ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ ರೆಸಿಪಿ, ನಮಗೆ ಏನಾದರೂ ಬೇಜಾರಾದಾಗ, ನಮಗೆ ಏನಾದರೂ ಸ್ಪೈಸಿಯಾಗಿ ಹೆಲ್ತಿಯಾಗಿ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ, ಯಾವಾಗಲೂ ಬೇಳೆ ಸಾರು ಮಾಡಿ ಬೇಜಾರಾದಾಗ ಒಂದು ಸರಿ ಮೊಟ್ಟೆಯಿಂದ ಈ ಥರ Egg Masala Curry ಒಂದು ಸರಿ ಮಾಡಿ ನೋಡಿ. ಮಾಡೋದು ತುಂಬಾ ಈಸಿ ಮತ್ತು ಇದು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ಬನ್ನಿ, ಇದಕ್ಕೆ ಬೇಕಾಗೋ ಪದಾರ್ಥಗಳೇನು ಅಂತ ನೋಡೋಣ. ನಮ್ಮ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡಿದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ತಪ್ಪದೇ ಮರ್ತೋಗ್ದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಮಾಡೋದಕ್ಕೆ ಇದಕ್ಕೆ ಬೇಕಾಗೋ ಪದಾರ್ಥಗಳೇನು ಅಂತ ನಾವು ಈ ವಿಡಿಯೋಲ್ಲಿ ನೋಡೋಣ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದ್ಸರಿ ಮಾಡಿ ಟ್ರೈ ಮಾಡಿ, ಹ್ಯಾಪಿಯಾಗಿ ಮನೆಯವರೆಲ್ಲರ ಜೊತೆ ಎಂಜಾಯ್ ಮಾಡಿ. ಇದಕ್ಕೆ ಫಸ್ಟಿಗೆ ಒಂದು ಮಸಾಲ ರುಬ್ಕೋಬೇಕು. ಅದಕ್ಕೆ ನಾವು ಒಂದು ಸ್ವಲ್ಪ ಪುಟಾಣಿ ಪಪ್ಪು, ಚಕ್ಕೆ, ಲವಂಗ ಮತ್ತು ಒಂದು 20 ಕಾಳು ಮೆಣಸು, ಒಂದು ಜೀರಿಗೆ, ಒಂದು ಸ್ವಲ್ಪ ಹಸಿ ತೆಂಗಿನಕಾಯಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಚೂರು ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಟೊಮೊಟೊ ಒಂದು ಅರ್ಧ, ಈರುಳ್ಳಿ ಒಂದು ಅರ್ಧ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡು ಇವಾಗ ಒಂದೊಂದಾಗಿ ನಾನು ಇವಾಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಟೊಮೊಟೊನ ಸೈಡ್ಗೆ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಇವಾಗ ಚೆನ್ನಾಗಿ ಒಂದು ಸಾರಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಂದರೆ ಎಲ್ಲನೂ ಒಂದೇ ಸಾರಿ ಗ್ರೈಂಡ್ ಮಾಡ್ಕೊಬೋದು. ನಾನು ಹಸಿ ಕೊಬ್ಬರಿ ನಾನು ಪೀಸ್ ಪೀಸ್ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಇದಾಗಲಿ ಅಂದ್ಬಿಟ್ಟು, ನುಣ್ಣಗಾಗಲಿ ಅಂದ್ಬಿಟ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಕಿದ್ದೆಲ್ಲ ಸೇರಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಇವಾಗ ನಾನು ಇದಕ್ಕೆ ಮಸಾಲ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಗರಂ ಮಸಾಲ ಒಂದು 1/4 ಟೀ ಸ್ಪೂನಷ್ಟು ಮತ್ತು 1 ಟೀ ಸ್ಪೂನಷ್ಟು ನಾನು ಅಚ್ಕಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಧನಿಯಾ ಪೌಡರ್ನ 1.5 ಸ್ಪೂನಷ್ಟು ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರು ಇದಕ್ಕೆ ರುಬ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ನೀಟಾಗಿ ನೋಡಿ ಈ ಥರ ಗ್ರೈಂಡ್ ಆಗಬೇಕು, ಸ್ಮೂತಾಗಿ ಈ ಥರ ಗ್ರೈಂಡ್ ಮಾಡಿಬಿಟ್ಟು ಸೈಡ್ಗೆ ಇಟ್ಕೊಂಡ್ರೆ ಸಾಕು. ಇದೊಂದು ನಮ್ಮ ಹತ್ರ ರೆಡಿ ಆಗಿಬಿಟ್ರೆ ಈಸಿಯಾಗಿ ಒಂದು 5 ಮಿನಿಟ್ಸಲ್ಲಿ ನಾವು ಈ ಸಾಂಬಾರನ್ನ ರೆಡಿ ಮಾಡ್ಕೊಂಬಿಡ್ಬೋದು. ಸೊ ಇದು ಇವಾಗ ಸೈಡ್ಗೆ ಇಟ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಸ್ಟವ್ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ನಾವು ಇದಕ್ಕೆ ಒಂದು ಸ್ವಲ್ಪ ಆನಿಯನ್ಸನ್ನು ಸೇರಿಸ್ಕೊಳ್ಳಿ. ಎಣ್ಣೆ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಒಂದು ಸ್ವಲ್ಪ ಇದಕ್ಕೆ ಆನಿಯನ್ಸನ್ನು ಸೇರಿಸ್ಕೊಂಡು ಎಲ್ಲನೂ ಒಂದು ಸರಿ ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಿಯನ್ಸು ಈ ಮೊಟ್ಟೆ ಸಾರಲ್ಲಿ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ ನಮಗೆ ಸಾಂಬಾರು ಜೊತೆ ತಿನ್ನುವಾಗ. ಸೊ ಇವಾಗ ಫ್ರೈ ಆಗಿದೆಯಲ್ವ, ಇವಾಗ ಇದಕ್ಕೆ ನಾನು ರುಬ್ಬಿರುವಂತಹ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆಗೆ ಇನ್ನು ಸ್ವಲ್ಪ ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಇವಾಗ ಇದಕ್ಕೆ ವಾಟರ್ನ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವು ರೋಟಿಗೆ, ಚಪಾತಿಗೆ ಈ ಥರ ಏನಾದರೂ ಮಾಡ್ಕೊಳ್ತೀನಿ ಅಂದರೆ ಅದು ಸ್ವಲ್ಪ ಗಟ್ಟಿ ಇದ್ದರೂ ಸರಿ ಹೋಗುತ್ತೆ. ಅದೇ ನೀವು ಅನ್ನಕ್ಕೆ, ಸಾಂಬಾರಿಗೆ ಅನ್ನಗೆ ಮತ್ತು ಮುದ್ದೆಗೆ ಏನಾದರೂ ಹಾಕ್ಕೊಂಡ್ರೆ ಸಾಂಬಾರು ಥರ ಒಂದು ಸ್ವಲ್ಪ ಅಷ್ಟೊಂದು ಗಟ್ಟಿಗೆ ಬೇಡ, ಒಂದು ಸ್ವಲ್ಪ ತೆಳ್ಳಗಿದ್ರೂ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ವಾಟರ್ನು ಸೇರಿಸ್ಕೊಂಡು ನೀವು ಯಾವುದಕ್ಕೆ ಮಾಡ್ತೀರೋ ಅದಕ್ಕೆ ನೋಡ್ಕೊಂಡು ವಾಟರ್ ಸೇರಿಸ್ಕೊಳ್ಳಿ. ನೋಡಿ, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಮಸಾಲೆದು. ಎಲ್ಲ ಹೋದ್ಮೇಲೆ ಈ ಥರ ಆಯಿಲೆಲ್ಲ ಸೈಡ್ ಮೇಲೆ ಬರುತ್ತಲ್ಲ, ಆ ಟೈಮ್ಗೆ ನಾವು ಇವಾಗ ಎಗ್ಸನ್ನ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಇಷ್ಟ ಆದರೆ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ 5ರಿಂದ 6 ಮೊಟ್ಟೆನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಮೊಟ್ಟೆ ಹಾಕುವಾಗ ಯಾವಾಗಲೇ ಆಗಲಿ ಒಂದ್ರ ಮೇಲೆ ಒಂದು ಹಾಕ್ಬಿಡಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ನಾನು ಇವಾಗ ಒಂದ್ರ ಪಕ್ಕದಲ್ಲಿ ಒಂದು ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಹಾಕುವಾಗ ನೀವೇನಾದರೂ ಒಂದ್ರ ಮೇಲೆ ಒಂದು ಹಾಕ್ಕೊಂಬಿಟ್ರೆ ಮೊಟ್ಟೆ ಸರಿಯಾಗಿ ನಿಮಗೆ ಸಾಂಬಾರಿಗೆ ಬರೋದಿಲ್ಲ. ಅದಕ್ಕಾಗಿ ನೋಡಿ, ಸೈಡಿಗೆ ಒಂದು ಪಕ್ಕ ಒಂದು, ಒಂದು ಪಕ್ಕ ಒಂದು, ಮೀಡಿಯಮ್ ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಲೋ ಫ್ಲೇಮ್ ಇಟ್ಕೊಂಡು ಹಾಕ್ಕೊಂಡು ಒಂದಕ್ಕೆ ಮೊಟ್ಟೆ ಒಂದು ಟಚ್ ಹಾಕ್ತೀರಾ, ದಪ್ಪಗಿರೋ ಬಾಣಲಿ ಅಥವಾ ಪಾತ್ರನ ಇಟ್ಕೊಂಡು ಈ ಥರ ಮಾಡ್ಕೊಳ್ಳಿ. ನೋಡಿ, ಇವಾಗ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೆ ಈ ಥರ ವೈಟಿಗೆ ಕಾಣಿಸ್ತಾ ಇರುತ್ತೆ. ಆವಾಗ ತಿರುಗಿಸ್ಕೊಳ್ಳಿ. ತಿರುಗಿಸ್ಬಿಟ್ಟು ಒಂದೊಂದು ಒಂದು 2ರಿಂದ 3 ನಿಮಿಷ ಸೇರಿಸ್ಕೊಂಡ್ಬಿಟ್ರೆ ನಮಗೆ ಮೊಟ್ಟೆ ರೆಡಿ ಆಗಿಬಿಡುತ್ತೆ. ಮೊಟ್ಟೆ ಕರಿ ರೆಡಿ ಆಗಿಬಿಡುತ್ತೆ. ನೋಡಿ, ಇವಾಗ ನಮಗೆ ಒಂದು ಮೊಟ್ಟೆ ಎತ್ಕೊಂಡು ನೋಡಿದ್ರೆ ಫುಲ್ ಹಿಂದೆ ಮುಂದೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸೊ ಈ ಟೈಮಲ್ಲಿ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ಗೆ ರೈಸ್ ಸೇರಿಸ್ಕೊಂಡು ನಾವು ಮಾಡಿರೋವಂತಹ ಎಗ್ ಕರಿ ಮಸಾಲೆನ ಇವದಕ್ಕೆ ಸೇರಿಸ್ಕೊಂಡು ಒಂದು ಆನಿಯನ್ ಜೊತೆ ಒಳ್ಳೆ ಸಾಂಬಾರು ಮತ್ತು ಒಳ್ಳೆ ಆನಿಯನ್ಸು ಮತ್ತು ರೈಸ್ ಜೊತೆ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ವೀಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ವೀಡಿಯೋನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.